ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಕೋಳಿ ಇವತ್ತಿಗೆ ಇಪ್ಪತ್ತೈದು ಮೊಟ್ಟೆ ಇಟ್ಟಿದೆ, ಇನ್ನೂ ಉದಕ್ ಕುಂತಿಲ್ಲ. ಈ ಕೋಳಿ ಮೊಟ್ಟೆ ಅಂದಾಜು ಎಷ್ಟು ಬರ್ಬೋದು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮೊದಲು ಮೊಟ್ಟೆ ಇಟ್ಟಿತ್ತು, ನಾನು ಲೆಕ್ಕ ಇಟ್ಟಿರಲಿಲ್ಲ. ಯಾಕಂದರೆ ಎರಡು ಮೂರು ಕೋಳಿ ಮೊಟ್ಟೆ ಇಡ್ತಾಯಿತ್ತು. ಈ ಸರಿ ಟೆಸ್ಟ್ ಮಾಡೋಣ ಅಂತೇಳಿ ಟೆಸ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇಪ್ಪತ್ತೈದು ಮೊಟ್ಟೆ ಆಗಿದೆ. ಅಂದಾಜು ಎಷ್ಟು ಮೊಟ್ಟೆ ಇಡ್ಬೋದು ಈ ಕೋಳಿ ಅಂತೇಳಿ ತಿಳಿದವರು ಕಾಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ನೋಡಿ, ಈ ಇದು ಈ ಕೋಳಿ ಇದೆಯಲ್ಲ, ಇದು ರಾಣಿ. ಇಲ್ಲಿದೆ ನೋಡಿ ರಾಜ, ನೋಡಿ ಯಾವ ರೀತಿ ಇದ್ದಾನೆ ರಾಜ. ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ.